ನಮಸ್ಕಾರ ಗೆಳೆಯರೆ, ಇವತ್ತು ನಾನು ನಿಮ್ಮ ಮುಂದೆ ಇನ್ನೊಂದು ಹೊಸ ಕಥೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ಕಥೆಯ ಹೆಸರು ಎತ್ತು ಮತ್ತು ನೊಣ. ಸೊ ಈ ಕಥೆಯಲ್ಲಿ ಏನಾಗುತ್ತಪ್ಪ ಅಂದರೆ, ಒಂದು ಹೊಲದಲ್ಲಿ ಒಂದು ಬಲಿಷ್ಠವಾದಂತಹ ಒಂದು ಎತ್ತು ಹುಲ್ಲನ್ನು ಮೇಯ್ತಾ ಇರುತ್ತೆ. ಅದೇ ಸಮಯದಲ್ಲಿ ಆ ಎತ್ತಿನ ಕೊಂಬಿನ ಮೇಲೆ ಒಂದು ನೊಣ ಬಂದು ಕೂತ್ಕೊಳುತ್ತೆ. ಕುಳಿತ್ಬಿಟ್ಟು ಪ್ರತಿಷ್ಠೆಯಿಂದ ಹೇಳುತ್ತೆ ನೊಣ ಎತ್ತಿಗೆ, ಎತ್ತೇ, ನಾನು ನಿನ್ನ ಕೊಂಬಿನ ಮೇಲೆ ಕೂತ್ಕೊಂಡಿದ್ದೀನಿ, ನಿನಗೇನು ಭಾರ ಆಗ್ತಿಲ್ಲ ತಾನೇ? ಭಾರ ಆದರೆ ಹೇಳು, ಈಗಲೇ ಹಾರೋಗ್ಬಿಡ್ತೀನಿ ಅಂತ ಹೇಳುತ್ತೆ. ಇದನ್ನು ಕೇಳಿ ಎತ್ತಿಗೆ ತುಂಬ ಸಿಟ್ಟು ಬರುತ್ತೆ. ಆದ್ರೂ ನನ್ನ ಜೊ ನನ್ನ ಜೊತೆನೇ ಗೇಲಿ ಮಾಡ್ತಾಯಿದೆಯಲ್ಲ, ನನ್ನ ಜೊತೆ ತಮಾಷೆ ಮಾಡ್ತಿದೆಯಲ್ಲ ಇದು ಅಂದ್ಬಿಟ್ಟು ನೊಣಕ್ಕೆ, ನೊಣ ನೀನೇ ನನಗೆ ದಯೆ ತೋರಿಸ್ಬೇಕಾಗಿಲ್ಲ, ನೀನು ಬುದ್ಧಿವಂತನಾದರೆ ಸಾಕು, ನೀನು ನನ್ನ ಕೊಂಬೆಮೇಲೆ ಕೂತಿರೋದು ನನಗೆ ಗೊತ್ತೇ ಆಗಿಲ್ಲ, ಅಂತಂದ್ರೆ ಅಂಥದ್ರಲ್ಲಿ ನನಗೆ ಹೆಂಗೆ ನೀನು ಭಾರ ಹಾಕಕ್ಕೆ ಸಾಧ್ಯ ಅಂತ ಹೇಳುತ್ತೆ. ಈ ಎತ್ತಿನ ಮಾತನ್ನು ಕೇಳಿ ಕೂಡ ನೊಣ ಏನೂ ಮಾತಾಡದೆ ಅಲ್ಲೇ ಕೂತಿರುತ್ತೆ. ತಕ್ಷಣ ಏನು ಮಾಡುತ್ತೆ, ಎತ್ತು ತನ್ನ ಕೊಂಬನ್ನು ಬಲವಾಗಿ ಅಲ್ಲಾಡಿಸುತ್ತೆ. ಅಲ್ಲಾಡ್ಸಿದಂಗೆ ನಾಲ್ಗೆಗೆ ಸಿಕ್ಕಿದ ನೊಣನ ತಿಂದ್ಬಿಡುತ್ತೆ. ಸೊ ಈ ರೀತಿ ನೊಣನ ಸಾಯಿಸೇ ಬಿಡುತ್ತೆ. ಸೊ ಈ ಕತೆ ನೀತಿ ಏನು ಹೇಳುತ್ತೆ ಅಂತಂದರೆ, ಅತಿಯಾದ ಸ್ವಪ್ರತಿಷ್ಠೆ ಉಪಯೋಗ ಬರಲ್ಲ ಅಂತ ಹೇಳುತ್ತೆ.
Please like, share and subscribe the video. Thank you.